ನಮಸ್ಕಾರ ಬಂಧುಗಳೇ, ನಾಳೆ ದಿವಸ ನಡೀತಕ್ಕಂಥ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಶ್ರೀ ಮದಲಮಟ್ಟಿ ಮಾರುತೇಶ್ವರ ದೇವಸ್ಥಾನದ ನೂತನ ಆಲಗಂಬ ಲೋಕಾರ್ಪಣೆ ಮತ್ತು ತೇರಿನ ಉದ್ಘಾಟನೆ ಕಾರ್ಯಕ್ರಮದ ತುಣುಕನ್ನು ಒಂದು ಸ್ವಲ್ಪ ನಾನು ನಿಮ್ಗೆ ತೋರಿಸ್ಬೇಕಂತೇಳಿ ತಯಾರಾಗೀನಿ. ಅದೇ ಪ್ರಕಾರ ನಿಮಗೆ ನಮ್ದೊಂದು ನೂತನ ತೇರನ್ನು ತೋರಿಸ್ತೀನಿ, ಬರ್ರಿ. ಈ ತೇರು ಸುಮಾರು ಮೂವತ್ತೊಂದು ಫೀಟ್ ಮಾಡಿಸಿದ್ದೀವಿ. ನಮ್ಮ ಊರಿನ ಎಲ್ಲರೂ ಹಿರಿಯರ ಆಯ್ತು ಮತ್ತು ಎಲ್ಲ ಗ್ರಾಮಸ್ಥರ ಪಟ್ಟಿ ಸೇರಿಸಿ ಮೂವತ್ತೊಂದು ಫೀಟ್ ನಮ್ಮ ತಾಲೂಕಿನಾಗ ಅತಿ ಎತ್ತರವಾದಂಥ ತೇರು ಅಂತ ಹೇಳಿ ಕಿಶಿಂದ ಎಲ್ಲರೂ ಹೇಳಿ ಹೇಳಲಿಕ್ಕತ್ತಾರ. ಅದೇ ರೀತಿ ಇದು ಸಂಪೂರ್ಣ ದಾಂಡೇಲಿ ಸಾಗವಾನಿ ಒಳಗಾಗಿದೆ. ಕೆಳಗಡೆ ಅಷ್ಟ ಹೊನ್ನಿ ಕಟ್ಟಿಗೆಯಿಂದ ನಾವು ಮಾಡೀವಿ. ಇದು ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳ ಮೊತ್ತ ಸುಮಾರು ಆಗೈತಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತಿ. ಇನ್ನೊಂದು ಸ್ವಲ್ಪ ಈ ಮೇಲಿಂದ ಕಳಶದ ಕೆಲಸ ಒಂದು ಸ್ವಲ್ಪ ಉಳ್ದೈತಿ, ಅದನ್ನು ಮಾಡ್ಲಿಕ್ಕತ್ತಾರ ಈಗ. ಹ್ಞೂ ಪೇಂಟ್ ಹಚ್ಚತ್ತಾರು. ಅದೇ ರೀತಿ ಈಗ ಎಲ್ಲರೂ ಪಟ್ಟಿ ಏನು ಕೊಟ್ಟಿದ್ರಲ್ಲ, ಪಟ್ಟಿ ಕೊಟ್ಟವ್ರದ್ದು ನಾವು ಹೇಳಿದ್ವಿ ಇಪ್ಪತ್ತು ಸಾವಿರ ಮೇಲೆ ಯಾರು ಕೊಟ್ಟಿರ್ತಾರಲ್ಲ ಅವ್ರದ್ದು ಬೋರ್ಡ್ ನಾವು ಮಾಡಿಸ್ತೀವಿ ಅಂತ ಹೇಳಿ ಹೇಳಿದ್ದು. ಅದೇ ಪ್ರಕಾರ ಈ ಬೋರ್ಡ್ಗಳನ್ನ ತಯಾರು ಮಾಡಿಟ್ಟಿವಿ. ಇವತ್ತು ಸಂಜೆವರೆಗಾಗಿ ಇವು ಫಿಟ್ ಆಗ್ತಾವೆ ಬೋರ್ಡ್ಗಳ. ಅದೇ ರೀತಿ ಆಲ್ಗಂಬ, ಈ ಆಲ್ಗಂಬ ಸುಮಾರು ಇಪ್ಪತ್ತೊಂಬತ್ತು ಫೂಟ್ ಎತ್ತರ ಐತದ ಆಲ್ಗಂಬ. ಇದು ನಮ್ಮ ದಿವಂಗತ ಶ್ರೀಮತಿ ನೀಲವ್ವ ಮುದಿಗೌಡ ಪಾಟೀಲ್ ನಮ್ಮ ಅಜ್ಜಿಯವರ ಸ್ಮರಣಾರ್ಥವಾಗಿ ನಮ್ಮ ತಂದೆಯವರು ಇದನ್ನ ನಿರ್ಮಿಸ್ಯಾರು. ಅವರಿಗೆ ನನ್ನ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಇದು ನಮ್ಮ ದೇವಸ್ಥಾನ, ಅದರ ಹಿಂದಗಡೆ ಕಾರ್ಯಕ್ರಮ ನಡೀತೈತಿ ಮತ್ತು ಈ ಕಡೆ ಮುಂದ್ಗಡೆ ಊಟದ ವ್ಯವಸ್ಥೆ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡೀವಿ. ನಾಳೆ ಇಪ್ಪತ್ತು ಹನ್ನೊಂದು ಹನ್ನೆರಡಕ್ಕೆ ಜಾತ್ರೆ ಇದೆ, ಹೆಂಗೆ ಹೆಂಗೆ ನಡ್ದೈತಿ ವ್ಯವಸ್ಥೆ ಒಂದು ಸ್ವಲ್ಪ ಹೇರ್ಲೆ.
ಈಗಾಗಲೇ ಮದಲಮಟ್ಟಿ ಎಲ್ಲ ಗ್ರಾಮಸ್ಥರು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಯಾರು.
ಈ ಇದು ಸ್ವಚ್ಛತಾ ಮಾಡೋದು ಇದು ಮೂರನೇ ಸಲ ಈ ಹದಿನೈದು ದಿವಸದಲ್ಲಿ. ಈಗ ನಾಳೆ ಮುಂಜಾನೆ ಇಂದ ಕಾರ್ಯಕ್ರಮಗಳು ಚಾಲ್ತಿ ಆಕ್ಕವು. ನಾಳೆ ಮುಂಜಾನೆ ತೇರಿನ ಮುಂದೆ ರಥಾಂಗಣ ಹೋಮವನ್ನು ಮಾಡುವ ಮುಖಾಂತರ ರಥಾಂಗಣ ಹೋಮ ಮುಗಿದ ಮೇಲೆ ಮಧ್ಯಾಹ್ನ ಅನ್ನ ಪ್ರಸಾದ ಹಾಗೂ ಸಾಯಂಕಾಲ ಮೆರವಣಿಗೆ ಮುಖಾಂತರ ಕಳಸ ಮತ್ತು ಉತ್ಸವ ಮೂರ್ತಿ, ಆನೆಗಳನ್ನು, ನವಗ್ರಹ ಮೂರ್ತಿಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಮದಲಮಟ್ಟಿ ಗ್ರಾಮಸ್ಥರೆಲ್ಲ ಮೆರವಣಿಗೆ ಮುಖಾಂತರ. ಭಾಳ ಒಳ್ಳೆಯ ರೀತಿಯಿಂದ ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಮದಲಮಟ್ಟಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಭಾಗವಹಿಸಿದ್ದಾರೆ. ಇನ್ನು ನಾಡದ ಶನಿವಾರ ದಿವಸ ಮುಂಜಾನೆ ಮತ್ತು ನವಗ್ರಹ ಮೂರ್ತಿಗಳ ಪ್ರತಿಷ್ಠಾಪನೆ, ಅಲ್ಲಿ ಒಂದು ಹೋಮ, ನವಗ್ರಹ ಹೋಮವನ್ನು ಹಾಕ್ತಾ ಇದ್ದಾರೆ. ಆ ನವಗ್ರಹ ಹೋಮ ಮುಗಿದ ತಕ್ಷಣ ಮೂರ್ತಿಗಳ ಪ್ರತಿಷ್ಠಾಪನೆ, ಅದು ಮುಗಿದ ತಕ್ಷಣ ಪೂಜ್ಯರಿಂದ ಶ್ರೀಶೈಲ ಜಗದ್ಗುರುಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಇಲ್ಲಿ ಅವರಿಂದ ಪ್ರವಚನ ಕಾರ್ಯಕ್ರಮ ನಡೆಯುತ್ತದೆ. ಪ್ರತಿಯೊಬ್ಬರು ಬಂದು ಅವರ ಹಿತನುಡಿಗಳನ್ನು ಕೇಳಬೇಕಾಗಿ ವಿನಂತಿ. ಅದೇ ರೀತಿ ಮಧ್ಯಾಹ್ನ ಅನ್ನಪ್ರಸಾದ ಚಾಲುವಾಗಿ ರಾತ್ರಿ ಜನ ಬಿಡುವವರಿಗೆ ಅನ್ನಪ್ರಸಾದ ಚಾಲ್ತಿ ಇರುತ್ತದೆ. ಸಾಯಂಕಾಲ ಐದೂವರೆ ಅಥವಾ ಆರು ಗಂಟೆಗೆ ತೇರನ್ನು ಎಳೆಯುವಂಥ ಕಾರ್ಯಕ್ರಮ ಪ ಪ್ರಥಮ ಬಾರಿಗೆ ಮದಲಮಟ್ಟಿ ಗ್ರಾಮದಲ್ಲಿ ತೇರನ್ನು ಮಾಡಿಸ್ ಮಾಡಿ ಮಾಡಿಸಿದ್ದೇವೆ. ಈಗಾಗಲೇ ಮೊದಲು ಮದಲಮಟ್ಟಿ ಗ್ರಾಮದಲ್ಲಿ ತೇರು ಇದ್ದಿದ್ದಿಲ್ಲ. ಅದಕ್ಕಾಗಿ ತೇರು ಮತ್ತು ಆಲಗಂಬ, ತುಳಸಿ ಕಟ್ಟೆ, ನವಗ್ರಹ ಗುಡಿಯು ಎಲ್ಲ ಕಾರ್ಯಕ್ರಮಗಳ ಇದೇ ವರ್ಷದಲ್ಲಿ ನಡೆದಿವೆ. ಇವೆಲ್ಲಕ್ಕೂ ಅನುಕೂಲ ಮಾಡಿದಂಥ ಮದಲಮಟ್ಟಿ ಗ್ರಾಮಸ್ಥರನ್ನ ಯಾವತ್ತೂ ನಮಗೆ ಮರೀಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಕೊಡುವಂಥ ದೇಣಿಗೆ ಪಟ್ಟಿ ಅಂತಿಂಥದ್ದಲ್ಲ. ಅಗದಿ ಕಡು ಬಡವರದಾರ ಅಂದರು ಹದಿನೈದು ಸಾವಿರ ಕೊಟ್ಟಾರು. ಹದಿನೈದು ಸಾವಿರ ಹಿಡ್ಕೊಂಡು ಹತ್ತು ಲಕ್ಷದವರೆಗೆ ಕೊಟ್ಟಾರ. ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಈ ರೀತಿ ಕೊಟ್ಟಿದ್ದಾರೆ. ಎಪ್ಪತ್ತು ಲಕ್ಷ ರೂಪಾಯಿ ದೇಣಿಗೆ ಸಂಗ್ರಹವಾಗಿದೆ. ಇನ್ನೂ ದೇಣಿಗೆ ಬರುವ ಹಂತಿನಲ್ಲಿದೆ. ಈಗಾಗಲೇ ನಮ್ದು ಎಸ್ಟಿಮೇಟ್ ಒಂದು ಎಂಬತ್ತು ತೊಂಬತ್ತು ಲಕ್ಷದ ಖರ್ಚಿನ ಎಸ್ಟಿಮೇಟ್ ಐತಿದ. ಇನ್ನೂ ಧನ ಸಹಾಯವನ್ನು ಭಾಳ ಜನ ಸುತ್ತಮುತ್ತಲಿನ ಗ್ರಾಮದವರು ತಾವಾಗೆ ಬಂದ ಫೋನ್ಪೇ ಮುಖಾಂತರ, ಇಲ್ಲಿ ಫೋನ್ಪೇ ಆನ್ಲೈನ್ ಒಂದು ಅಕೌಂಟ್ ಇರ್ ಇರೋದ್ರಿಂದ ಅದಕ್ಕೂ ತಾವಾಗೆ ಮಾಡ್ತಾರೆ. ಮತ್ತು ಇಲ್ಲಿ ಕುಂತು ದೇಣಿಗೆ ಬರಿತಿರ್ತಾರೆ ಜಾತ್ರಾ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಅಲ್ಲಿಯೂ ಸಹ ಮಾತಾಡ್ ಮಾಡ್ತಾರೋ. ನಮಗೆ ಅವರ ರಬಕವಿ ಮತ್ತು ಬನ್ನಟ್ಟಿ ಅವ್ರು ಬಂದವ್ರನ್ನ ಒಬ್ಬರನ್ನ ಅದು ಕುಣಿಸ್ಬೇಡ್ರಿ, ಒಂದು ನಾಲ್ಕೈದು ಮಂದಿನ ಕುಣಿಸ್ರಿ, ನಮಗೆ ಇದಾಕೈತೆ ಅಂತ ಹೇಳುವ ಹಂತನ್ಯಾಗದಾರು. ಅದಕ್ಕಾಗಿ ನೀವು ಎಲ್ಲರೂ ಬಂದ ಸುತ್ತಮುತ್ತಲಿನ ಗ್ರಾಮದವರ ಶುಕ್ರವಾರ ಸಾಯಂಕಾಲ ಮೆರವಣಿಗೆಯಲ್ಲಿ ಹಾಗೂ ಶನಿವಾರ ಮುಂಜಾನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಯಂಕಾಲ ತೇರನ್ನು ಎಳೆದು ಮಾರುತಿ ದೇವರ ಪಾದಗಳಿಗೆ ಪವಿತ್ರ ನಮಸ್ಕಾರಗಳನ್ನು ಹಾಕಿ ಹೋಗಲಿಕ್ಕೆ ಪ ಪ್ರತಿಯೊಬ್ಬರು ಆಗಮಿಸಬೇಕಂತ ಹೇಳಿ ಮದಲಮಟ್ಟಿ ಗ್ರಾಮಸ್ಥರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ದಿವಸ ಶನಿವಾರ ದಿವಸ ತೇರು ಎಳೆದ ಮೇಲೆ ರಸಮಂಜರಿ ಕಾರ್ಯಕ್ರಮ, ಅವರು ರಸಮಂಜರಿ ಅವರು ನೀವು ಏನು ಕೊಡ್ರಿ ಬೇಕಾದ್ರೆ ಬಿಡ್ರಿ ನಾವು ಮಾಡೋರ ಅಂಥೇಳಿ ಬಂದ ನಮ್ಮಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಆ ತೇರ ಎಳೆದ ಕೂಡಲೇ ರಸಮಂಜರಿ ಕಾರ್ಯಕ್ರಮವನ್ನು ನೋಡಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.